ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಏನು ಲಾಸ್ಟ್ ಟಾಪಿಕ್ ನಾನು ಅಪ್ಲೋಡ್ ಮಾಡಿದ್ದೆ, ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅಂತ. ಸೊ ಆ ಟಾಪಿಕ್ ಅಲ್ಲಿ ಆ ಮೆಷರ್ಮೆಂಟ್ಸ್ ನಾನು ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸಿದ್ದೆ. ಸೊ ಅಲ್ಲಿ ನನಗೆ ಬಂದಂತ ಕಮೆಂಟ್, ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಎಷ್ಟು ಮಾಡಬೇಕು, ಹೇಗೆ ಕಟಿಂಗ್ ಮಾಡಬೇಕು ಅನ್ನೋದನ್ನ ತೋರಿಸಿ ಅಂತ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಏನ್ ನಾವು ಬಾಡಿ ಮೆಷರ್ಮೆಂಟ್ ತೆಗೆದಿರ್ತೀವಿ, ಸೊ ಇದಕ್ಕೆ ಸೀಮಿಂಗ್ ಅಲೋಯನ್ಸ್ ಅಥವಾ ಮಾರ್ಜಿನ್ ಅಂತ ಹೇಳಿ ನಾವು ಎಷ್ಟು ಆ್ಯಡ್ ಮಾಡಬೇಕು, ಯಾವುದಕ್ಕೆ ಎಷ್ಟು ಆ್ಯಡ್ ಮಾಡಬೇಕು ಅನ್ನೋದನ್ನ ಡೀಟೇಲ್ ಪ್ರತಿಯೊಂದೂ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ 6ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ನೋಡಿರ್ತೀರಾ ಬೇಸಿಕಲ್ಲಿ ನಾನು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಅದರಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಮಿಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಮಿಷಿನ್ನ ಹೇಗೆ ಪ್ರಾಕ್ಟೀಸ್ ಮಾಡೋದು, ಫ್ಯಾಬ್ರಿಕ್ ಮೇಲೆ ಹೇಗೆ ಪ್ರಾಕ್ಟೀಸ್ ಮಾಡೋದು, ಹಾಗೆ ಮಿಷಿನ್ ಡೀಟೇಲ್ಸ್, ಹಾಗೆ ನಿಮಗೆ ಸಿಮ್ಮಿ ಸ್ಮಾಲ್ ಸೈಜ್ ಬ್ಲೌಸ್, ಎರಡು ತರ ಫ್ರಾಕ್, ಸಣ್ಣ ಮಕ್ಕಳಿಗೆ ಎರಡು ತರ ಫ್ರಾಕ್, ಬೇಬಿ ಫ್ರಾಕ್, ಅದಾದ್ಮೇಲೆ ನಿಮಗೆ 6 ಪೀಸ್ ಪೆಟಿಕೋಟ್, ಲೆಹೆಂಗಾ, ಬ್ಲೌಸ್, ಹಾಗೆ ಡ್ರೆಸ್ ಒಂದು ಏನು ಟಾಪ್ ಮತ್ತೆ ಬಾಟಮ್ ಏನಿರುತ್ತೆ ಸೆಟ್, ಆ ಡ್ರೆಸ್ಸು, ಇದಿಷ್ಟು ನಿಮಗೆ ಡೀಟೇಲ್ ಆಗಿ ವಿತ್ ನೋಟ್ಸ್, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ವಿತ್ ಬಾಡಿ ಮೆಷರ್ಮೆಂಟ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಜುಲೈ 6ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸುಮಾರಷ್ಟು ಜನ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ ಯಾವಾಗಿಂದ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ಹಾಗಾಗಿ ನಾನು ಬೇಗ ಅನೌನ್ಸ್ ಮಾಡ್ತಾ ಇದ್ದೀನಿ, ಜುಲೈ 6ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಇದರಲ್ಲಿ ಮೇನ್ ಒಂದು ಥಿಂಗ್ ಬೇಸಿಕಲಿ 4 ಡಾಟ್ ಬ್ಲೌಸ್ನ ಲಾಸ್ಟಲ್ಲಿ ಇಟ್ಟಿದ್ದೀನಿ. ಸೊ ಇದಿಷ್ಟು ಕವರ್ ಮಾಡ್ತೀನಿ. ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ. ಕ್ಲಿಯರ್ ಆಗಿ ನಾನು ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಕ್ಲಿಯರ್ ಆಗಿ. ಸೊ ನೋಡಿ, ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಏನೇನು ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾವು ಅಲ್ಲೂ ಕೂಡ ಕೊಡ್ತೀನಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಓಕೆ, ಬಾಡಿ ಮೆಷರ್ಮೆಂಟ್ ತೆಗ್ದಿರೋ ವಿಡಿಯೋ ಯಾರ್ಯಾರು ನೋಡಿಲ್ಲ ನೋಡಿ. ಸೊ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಫ್ರಂಟ್ ಪಾರ್ಟ್ಗೆ 2 ಇಂಚು ತಗೋ, 2.5 ಇಂಚು ಹೇಳ್ತೀರಾ, 2 ಇಂಚು ಹೇಳ್ತೀರಾ. ಸೊ ಇದ್ರಲ್ಲಿ ನಮ್ಗೆ ಯಾವ್ದು ಕರೆಕ್ಟು, ನಾವು ಯಾವ್ದು ತಗೊಳ್ಬೇಕು? ಫಸ್ಟ್ ನೀವು 2.5 ಇಂಚ್ ತಗೊಳ್ತಿದ್ರಿ, ಈಗ 2 ಇಂಚ್ ತಗೊಳ್ತಿದ್ರಾ, ಯಾಕೆ? ಸೊ ಈ ಕ್ವೆಶನ್ ನನಗೆ ಬಹಳಷ್ಟು ದಿವಸದಿಂದ ಬರ್ತಾ ಇತ್ತು. ಬಟ್ ಈ ಕ್ವೆಶನ್ಗೆ ನಾನು ಆಲ್ರೆಡಿ 1 ಇಯರ್ ಬ್ಯಾಕೇ ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಬಟ್ ನೋಡಿಲ್ಲ ಕೆಲವರು ನೆನೆಸ್ಕೊಂಡಾಗೆಲ್ಲ ಕಮೆಂಟ್ ಹಾಕ್ತೀರಾ ಯಾಕೆ ಆ ತರ ತಗೊಳ್ತೀರಾ ಅಂತ. ಬಟ್ ಕ್ಲಿಯರ್ ಆಗಿ ನಾನು ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ, ಏನಕ್ಕೆ 2.5 ತಗೊಳ್ತಾ ಇದೆ ಫಸ್ಟ್, ಈಗ 2 ಇಂಚ್ ಏನಕ್ಕೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದೀನಿ. ನೋಡಿಲ್ಲ, ಏನ್ ಕಾರಣ ನೋಡ್ಲಿಕ್ಕೆ ಏನಕ್ಕೆ ನೋಡಿಲ್ಲ ಅಂತಂದ್ರೆ ರೆಗ್ಯುಲರ್ ಆಗಿ ನೀವು ವಿಡಿಯೋ ನೋಡ್ತಾ ಇಲ್ಲ. ರೆಗ್ಯುಲರ್ ಆಗಿ ವಿಡಿಯೋ ನೋಡಿ ತುಂಬಾನೇ ಇನ್ಫಾರ್ಮೇಶನ್ ಸಿಗುತ್ತೆ. ಒಂದ್ ವಿಡಿಯೋಗೂ ಇನ್ನೊಂದ್ ವಿಡಿಯೋಗೂ ಅಟ್ಯಾಚ್ ಆಗಿರುತ್ತೆ. ಸೊ ಈಗ ಹೇಳ್ದೆ ಇವಾಗ ಎಷ್ಟು ಆಡ್ ಮಾಡ್ಬೇಕು ಅಂತ. ಈ ಹಿಂದಿನ ವಿಡಿಯೋದಲ್ಲಿ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದನ್ನ ಹೇಳಿದೀನಿ. ಅದ್ರ ಹಿಂದಿನ ವಿಡಿಯೋದಲ್ಲಿ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ಸ್ ಇಂಪಾರ್ಟೆಂಟ್, ಅದ್ರ ಬಗ್ಗೆ ಡೀಟೇಲ್ ಹೇಳಿದ್ದೀನಿ. ಸೊ ಒಂದು ವಿಡಿಯೋಗೆ ಇನ್ನೊಂದು ವಿಡಿಯೋಕ್ಕೂ ಲಿಂಕ್ ಇರುತ್ತೆ, ಸಿಂಕ್ ಆಗಿರುತ್ತೆ. ಸೊ ಹಾಗಾಗಿ ರೆಗ್ಯುಲರ್ ಆಗಿ ವಿಡಿಯೋ ನೋಡಿ. ನಾನು ಇಲ್ಲಿ ಯಾವುದೋ ಕಸ ಗುಡಿಸೋದು ಅಥವಾ ಪಾತ್ರೆ ತೊಳೆಯೋದನ್ನ ವಿಡಿಯೋ ಮಾಡಿಬಿಟ್ಟು ವ್ಲಾಗ್ ಅಂತ ಹೇಳಿ ಹಾಕ್ತಾ ಇಲ್ಲ. ನಾನು ಹಾಕ್ತಾ ಇರೋದು ಟೈಲರಿಂಗ್ ಬಗ್ಗೆ ಕೋಚಿಂಗ್, ಓಕೆ? ನಾನು ಟೈಲರಿಂಗ್ ಕ್ಲಾಸ್. ಸೊ ಬಹಳಷ್ಟು ಜನ ಇದನ್ನ ರೆಗ್ಯುಲರ್ ಆಗಿ ವಿಡಿಯೋ ನೋಡಿ ಇದನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ್ಲೂ ಮನ್ಸಿಗೆ ಬಂದಾಗ ಅಥವಾ ಫ್ರೀ ಇದ್ದಾಗ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕ್ತೀರಾ, ಮೇಡಮ್ ಯಾಕೆ ಹಿಂಗೆ ಅಂತ. ಒಂದ್ ವರ್ಷಕ್ಕೆ ಮುಂಚೆ ನೋಡಿರ್ತೀರಾ ವಿಡಿಯೋನ, ಒಂದ್ ವರ್ಷ ಆದ್ಮೇಲೆ ನೋಡ್ತೀರಾ, ಅವಾಗ ಏನಕ್ಕೆ ಅಂತ ಕೇಳ್ತೀರಾ. ನಾನು ಪ್ರತಿ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಕ್ಕಾಗಲ್ಲ. ಸೊ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ಏನಕ್ಕೆ 2.5 ಇಂಚು ಫಸ್ಟ್ ತಗೊಳ್ತಿದ್ದೆ, ಈಗ ಏನಕ್ಕೆ 2 ಇಂಚು ತಗೊಳ್ತಾ ಇದ್ದೀನಿ ಫ್ರಂಟ್ ಪಾರ್ಟ್ಗೆ ಅಂತ ಹೇಳಿ. ಬಟ್ ಎಲ್ಲೋ ಒಂದೊಂದ್ಸರಿ ನೋಡೋರಿಗೆ ಇದು ಅರ್ಥ ಆಗಿರಲ್ಲ, ಗೊತ್ತಿರಲ್ಲ. ಸೊ ಇವತ್ತು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ, ದಯವಿಟ್ಟು ತಿಳ್ಕೊಳ್ಳಿ. ಎಲ್ಲರಿಗೂ ರಿಕ್ವೆಸ್ಟ್, ರೆಗ್ಯುಲರ್ ಆಗಿ ವಿಡಿಯೋ ನೋಡಿ. ನಾನು ಇಲ್ಲಿ ಯಾವುದೇ ವ್ಲಾಗ್ ಮಾಡ್ತಾ ಇಲ್ಲ, ಅಥವಾ ನಾನು ಯಾವುದೋ ಟ್ರಿಪ್ ಹೋಗಿರೋದಾಗ್ಲಿ, ಅಥವಾ ನಾನು ಈ ಜೆವೆಲ್ ತಗೊಂಡೆ, ನಾನು ಆ ಒಡವೆ ತಗೊಂಡೆ ಅಂತ ಹೇಳಿ ನಾನು ತೋರ್ಸ್ಕೊಳ್ತಾ ಇಲ್ಲ ಯಾರಿಗೂ. ಸೊ ನಾನು ವಿಡಿಯೋ ಯಾರು ನೋಡ್ತೀರಾ, ಈ ವಿಡಿಯೋ ನೋಡೋದ್ರಿಂದ ನೀವು ಬಹಳನೇ ಇನ್ಫಾರ್ಮೇಶನ್ ಸಿಗುತ್ತೆ, ನೀವು ಕಲಿತೀರಾ, ಜೀವನ ಕಟ್ಕೊಳಕ್ ಒಂದ್ ದಾರಿ ಆಗುತ್ತೆ. ಕಸ ಗುಡ್ಸೋದು, ಪಾತ್ರೆ ತೊಳೆಯೋದನ್ನು ಹಾಕ್ಬಿಟ್ಟು ವ್ಲಾಗ್ ಅಂತ ಮಾಡ್ಬಿಟ್ಟು ನಿಮ್ಗೆ ನಿಮ್ ಟೈಮ್ನ ವೇಸ್ಟ್ ಮಾಡ್ತಾ ಇಲ್ಲ. ಏನು ನೀವು ಮೊಬೈಲ್ ಫೋನ್ಗೆ ನೀವು ಏನ್ ಇನ್ವೆಸ್ಟ್ ಮಾಡಿರ್ತೀರಾ, ಕರೆನ್ಸಿ ಹಾಕ್ಸಕ್ಕೆ, ನೆಟ್ ಹಾಕ್ಸಕ್ಕೆ, ಸೊ ಅದು ನಿಮ್ಗೆ ಯೂಸ್ ಆಗ್ಬೇಕು, ಆಯ್ತಾ? ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು ಪ್ರತಿಯೊಂದು ಹೆಣ್ಮಕ್ಳು ಮಾಡ್ತಾರೆ, ಅದನ್ನ ನೀವು ಕುತ್ಕೊಂಡು ವಿಡಿಯೋದಲ್ಲಿ ನೋಡೋ ಅವಶ್ಯಕತೆ ಇಲ್ಲ. ಸೊ ಈ ತರ ವಿಡಿಯೋಸ್ನ ರೆಗ್ಯುಲರ್ ಆಗಿ ನೋಡಿ, ಮನ್ಸಿಗೆ ಬಂದಾಗ ನೋಡೋದಲ್ಲ, ರೆಗ್ಯುಲರ್ ಆಗಿ ನೋಡಿ. ಬಹಳನೇ ತಿಳ್ಕೊಳ್ಳೋದಿಂತೀರಾ, ಬಹಳನೇ ಕಲಿಯೋದಿರುತ್ತೆ, ಓಕೆನಾ? ಸೊ ಇದು ನನ್ನ ಹಂಬಲ್ ರಿಕ್ವೆಸ್ಟ್. ನಿಮ್ಗೆ ಇಲ್ಲ ಟ್ರಿಪ್ ಹೋಗೋದು ಆ ತರ ವ್ಲಾಗ್ಸೇ ಇಷ್ಟ ಅಂದ್ರೆ ನಿಮ್ ಇಷ್ಟ, ಆ ಕಡೆ ಹೋಗಿ, ಹೋಗ್ಬೇಡಿ ಅಂತ ಹೇಳಲ್ಲ. ಬಟ್ ಈ ತರ ಈ ಏನ್ ಟೈಲರಿಂಗ್ ಇದು ಇದೆ, ಸೊ ಇದ್ರ ಬಗ್ಗೆ ಕಲಿಬೇಕು ಅಂತಿರೋರ್ಗೆ ನಾನ್ ಹೇಳೋದು ರೆಗ್ಯುಲರ್ ಆಗಿ ವಿಡಿಯೋ ನೋಡಿ. ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ವಾ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಿ, ನಿಮ್ಗೆ ಏನ್ ಬೇಕೋ ನೀವು ಅದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಈ ಫೋನ್ ಏನಿದೆ, ನಾವು ಫೋನ್ ಏನ್ ಯೂಸ್ ಮಾಡ್ತೀವಿ, ಇದು ಫೋನಲ್ಲಿ ಸೋಷಿಯಲ್ ಮೀಡಿಯಾನು ಇರುತ್ತೆ. ಇದನ್ನ ನಾವು ಯೂಸ್ ಮಾಡ್ಕೊಂಡು ಜೀವನಾನು ಕಟ್ಕೊಳ್ಬೋದು, ಇದನ್ನ ಯೂಸ್ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಬೋದು. ಸೊ ಫೋನಲ್ಲಿ ಏನ್ ನೋಡ್ತೀವಿ, ಏನ್ ಸೆಲೆಕ್ಟ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ ಜೀವನ. ಇದನ್ನ ಬರೀ ನೋಡ್ಕೊಂಡು ಟೈಮ್ ಪಾಸು ಮಾಡಿ ಟೈಮ್ನ ವೇಸ್ಟ್ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋ ದಾರಿನೂ ಇದೆ. ಬಹಳಷ್ಟು ದಾರಿ ಸಿಗುತ್ತೆ ಇದರಲ್ಲಿ ಜೀವನ ಹಾಳು ಮಾಡ್ಕೊಳ್ಳೋಕೆ. ಇದನ್ನೇ ಯೂಸ್ ಮಾಡ್ಕೊಂಡು ಲಕ್ಷ ಲಕ್ಷ ದುಡ್ಕೊಂಡು ಜೀವನ ಕಟ್ಕೊಂಡಿರೋರು ಇದ್ದಾರೆ, ಇದನ್ನ ನಂಬ್ಕೊಂಡು ಜೀವನ ಮಾಡ್ತಿರೋರು ಇದ್ದಾರೆ. ಸೋಷಿಯಲ್ ಮೀಡಿಯಾ ಸೊ ಅಷ್ಟು ದೊಡ್ಡದು, ಅದನ್ನ ಹೇಗೆ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ ಲೈಫ್ ಹೇಗಿರುತ್ತೆ ಅನ್ನೋದನ್ನ. ಸೊ ಈ ವಿಷಯನ, ಈ ಲೈನ್ ನ ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಟಾಪಿಕ್ ನ ಶುರು ಮಾಡೋಣ. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ನಾನು 2 ಇಂಚು, 2.5 ಇಂಚು, ಸೊ ಏನ್ ಡಿಫ್ರೆನ್ಸ್ ಕೇಳ್ತಿದ್ದೀರಾ, ಕ್ವಶನ್ ಕೇಳ್ತಿದ್ದೀರಾ. ಸೊ ಅದು ಫ್ರಂಟ್ ಪಾರ್ಟ್ಗೆ ಮೆಷರ್ಮೆಂಟ್ ಬಂದಾಗ ನಾನು ಅದನ್ನ ಹೇಳ್ತೀನಿ. ಸೊ ಫಸ್ಟ್ ಮಂತ್ ಲೆಂತ್. ಸೊ ಲೆಂತ್ ನಮ್ಗೆ ಎಷ್ಟು ಬೇಕು ಅಷ್ಟು ಲೆಂತ್ ನಾವು ಬಾಡಿ ಮೆಷರ್ಮೆಂಟ್ ಅಲ್ಲಿ ತಗೊಂಡಿರ್ತೀವಿ. ಸೊ ಅದಕ್ಕೆ ನೋಡಿ 14 ಇಂಚು ಲೆಂತ್ ನಮಗೆ ರೆಡಿ ಬ್ಲೌಸ್ ಬೇಕು. ಸೊ ರೆಡಿ ಬ್ಲೌಸ್ ಬೇಕಂದ್ರೆ ಸ್ಟಿಚಿಂಗಿಗೆಲ್ಲ ಸೀಮಿಂಗ್ ಅಲವೆನ್ಸ್ ಅಂತ ಎಲ್ಲ ನಮ್ಗೆ ಬೇಕಲ್ಲ. ಸೊ ಹಾಗಾಗಿ 14 ಇಂಚು ರೆಡಿ ಬೇಕು ಅಂತ ಅಂದಾಗ ನಾವು ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟು cut ಮಾಡ್ಕೊಳ್ತೀವಿ. ಕೆಲವರು ಬ್ಯಾಕು ಫ್ರಂಟ್ ಎರಡು ಜೊತೆಲಿ ಕಟ್ ಮಾಡ್ಕೊಳ್ತಾರೆ, ಖಂಡಿತ ಅದು ರಾಂಗ್ ವೇ. ಸೊ ಅದನ್ನ ಯೂಸ್ ಮಾಡಬೇಡಿ, ನಿಮ್ಗೆ ಎಕ್ಸಾಕ್ಟ್ ಫಿಟ್ಟಿಂಗ್ ಬರಲ್ಲ, ಓಕೆನಾ? ಬ್ಯಾಕ್ ಸಪ್ರೇಟ್ ಫ್ರಂಟ್ ಸಪ್ರೇಟ್ ತಗೊಳ್ಳಿ, ಓಕೆನಾ? ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬ್ಯಾಕ್ ಬಂದು 14 ಇಂಚು. ಸೊ ಇದಕ್ಕೆ ಬ್ಯಾಕ್ ಪಾರ್ಟ್ ನ ಕಟ್ ಮಾಡುವಾಗ, ನಾನು ಫ್ರಂಟ್ಗೆ ಹೇಳ್ತಾ ಇಲ್ಲ, ಬ್ಯಾಕ್ ಸಪ್ರೇಟ್ ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ನ ಕಟ್ ಮಾಡುವಾಗ 1 ಇಂಚ್ ಸೇರಿಸ್ಕೊಳ್ಳಿ ಬ್ಯಾಕ್ ಪಾರ್ಟ್ಗೆ. ಸೊ ಅವಾಗ ಎಷ್ಟಾಗುತ್ತೆ, 15 ಇಂಚ್ ಆಗುತ್ತೆ, ಓಕೆನಾ? ಅದಾದ್ಮೇಲೆ ಫ್ರಂಟ್ ಪಾರ್ಟ್ಗೆ ಎಕ್ಸ್ಟ್ರಾ ಎಷ್ಟು ತಗೊಳ್ಬೇಕು? ಫ್ರಂಟ್ ಪಾರ್ಟ್ಗೆ 14 ಪ್ಲಸ್ 2.5 ಫಸ್ಟ್ ತಗೊಳ್ತಾ ಇದ್ದೆ, ಬಟ್ ಈಗ ನಾನು 2 ಇಂಚ್ ತಗೊಳ್ತೀನಿ. ಏನಕ್ಕೆ? ಇದು ಬಹಳ ದಿನದಿಂದ ಬರ್ತಾ ಇರೋ ಕ್ವಶನ್. ಈ ಕ್ವಶನ್ಗೆ ಆನ್ಸರ್ ಹೇಳ್ತೀನಿ ನೋಡಿ. 2.5 ಇಂಚು. ಸೊ ಒಂದು ಬ್ಲೌಸ್ ಇದ್ರೆ ಬೆಸ್ಟ್ ನಿಮ್ಗೆ ನಾನು ಹೇಳಕ್ಕೆ. ಸೊ 2.5 ಇಂಚು 2 ಇಂಚು ಎರಡು ತಗೊಳ್ಬೋದು, ಅದ್ರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಸೊ ಫಸ್ಟ್ ನಾನು ತಗೊಳ್ತಾ ಇದ್ದಿದ್ದು 2.5 ಇಂಚೆ. ಏನಕ್ಕೆ ನಾನು ಅದನ್ನ 2 ಇಂಚಿಗೆ ಇದ್ ಮಾಡಿದೆ ಅಂತ ಅಂದ್ರೆ, ಆಲ್ಮೋಸ್ಟ್ ಎಲ್ಲರೂ ಬಿಗಿನರ್ಸೇ ನೋಡೋದ್ರಿಂದ, ನನ್ನ ವಿಡಿಯೋನ ಬಿಗಿನರ್ಸೇ ನೋಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತ ಅಂದ್ರೆ ಸರಿಯಾಗಿ ಮಾರ್ಜಿನ್ ನ ಹಿಡಿಯಲ್ಲ. ಹೊಸದಾಗಿ ಕಲಿತಾ ಇರೋರು ಸರಿಯಾಗಿ ಮಾರ್ಜಿನ್ ನ ಹಿಡಿತಾ ಇಲ್ಲ. ಸೊ ಈಗ ನನ್ನ ಆನ್ಲೈನ್ ಕ್ಲಾಸಲ್ಲಿ ಸೇರ್ಕೊಂಡಿರೋರ್ಗೆ ನಾನು ಇದ್ರ ಬಗ್ಗೆ ಕರೆಕ್ಟ್ ಆಗಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಯೂಸ್ ಮಾಡ್ಕೊಳ್ಳೋದು ಬಿಡೋದು ನಿಮ್ ಇಷ್ಟ. ನೀವು 2 ಇಂಚ್ ಆದ್ರೂ ಇಡಿ, 2.5 ಇಂಚ್ ಇದ್ರೆ ನೀವು ಈ ತರ ಸ್ಟಿಚ್ ಮಾಡ್ಬೇಕು ಅನ್ನೋದು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ. ಆ ಯೂಟ್ಯೂಬ್ ಅಲ್ಲಿ ದಿನಾ ಅದನ್ನೇ ಹೇಳಕ್ ಆಗಲ್ಲ, ಯಾವತ್ತೋ ಒಂದೊಂದ್ ದಿವಸ ವಿಡಿಯೋ ನೋಡೋರಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಇರಲ್ಲ. ಡೈಲಿ ವಿಡಿಯೋ ನೋಡಿದ್ರೆ ಪ್ರತಿಯೊಂದನ್ನು ನೀವು ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ಳೋ ಬದಲು ನೀವು ಡೈಲಿ ಇದನ್ನೇ ರೆಗ್ಯುಲರ್ ಆಗಿ ಟೈಲರಿಂಗ್ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಇಲ್ಲೇ ಕಲಿಬೋದು, ತಲೆ ಅನ್ನೋದಿದ್ರೆ ಅಲ್ಲೇ ಕಲಿಬೋದು. ಓಕೆ, ಈಗ ಹೇಳ್ತೀನಿ ಏನಕ್ಕೆ ನಾನು ಫಸ್ಟು 2.5 ಇಂಚು ಫ್ರಂಟ್ ಪಾರ್ಟ್ಗೆ 2.5 ಇಂಚು ಏನಕ್ಕೆ ತಗೊಳ್ತಾ ಇದ್ದೆ ಅಂತ. ಸೊ ಇಲ್ಲಿ ನಿಮ್ಗೆ ನೋಡಿ, ಇಲ್ಲಿ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾಫ್ ಇಂಚು ಹೋಗುತ್ತೆ, ಸಿಮಿಂಗ್ ಅಲೋಯನ್ಸ್ಗೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾಫ್ ಇಂಚು ಹೋಗುತ್ತೆ. ಅದಾದ್ಮೇಲೆ ಇಲ್ಲಿ ಈ ಬಾಡಿ ಪಾರ್ಟ್ಗೆ ಈ ಏನು ಫ್ರಂಟ್ ಪಟ್ಟಿ ಏನಿರುತ್ತೆ ಅದನ್ನ ಅಟ್ಯಾಚ್ ಮಾಡಕ್ಕೆ ಬಾಡಿ ಪಾರ್ಟ್ ಅಲ್ಲಿ ಅರ್ಧ ಇಂಚು, ಫ್ರಂಟ್ ಪಟ್ಟಿಲಿ ಅರ್ಧ ಇಂಚು. ಸೊ ಟೋಟಲ್ ಎಷ್ಟು ಬೇಕು ಅಟ್ಯಾಚ್ ಮಾಡೋಕೆ? 1 ಇಂಚ್ ಬೇಕು, ಓಕೆನಾ? ಸೊ ಇಲ್ಲಿ ಹಾಫ್ ಇಂಚು, ಇಲ್ಲಿ ಇದು ಬಾಡಿ ಪಾರ್ಟ್ಗೆ ಹಾಫ್ ಇಂಚು, ಫ್ರಂಟ್ ಪಟ್ಟಿ ಪಾರ್ಟ್ ಹಾಫ್ ಇಂಚು. ಇದಕ್ಕೆ ಈ ಫ್ರಂಟ್ ಪಟ್ಟಿನ ಅಟ್ಯಾಚ್ ಮಾಡುವಾಗ 1 ಇಂಚ್ ಬೇಕಾಗುತ್ತೆ. ಸೊ ಟೋಟಲ್ ಇಲ್ಲಿ ಹಾಫ್, ಇಲ್ಲಿ 1, 1.5 ಆಯ್ತು. ಸೊ ಅದಾದ್ಮೇಲೆ ಇಲ್ಲಿ ಅರ್ಧ ಇಂಚು ಫ್ರಂಟ್ ಪಟ್ಟಿ ಫಿನಿಶಿಂಗ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅಲ್ಲಿ ಅರ್ಧ ಇಂಚು, 2 ಇಂಚ್ ಆಯ್ತು. ಸೊ ಇನ್ನು ಅರ್ಧ ಇಂಚಲ್ಲಿ ಇಲ್ಲಿ ನಾವು ಡಾಟ್ ಹಿಡಿತೀವಲ್ಲ ಫ್ರಂಟ್ ಪಟ್ಟಿಲಿ ಡಾಟ್, ಸೊ ಆ ಡಾಟಿಗೆ ಹಾಫ್ ಇಂಚು ಎಕ್ಸ್ಟ್ರಾ ಬೇಕು, ಓಕೆನಾ? ಸೊ ಟೋಟಲ್ 2.5 ಇಂಚು ಬೇಕು. ಯಾವಾಗ ನೀವು ಎಕ್ಸಾಕ್ಟ್ ಆಗಿ ಎಲ್ಲಾ ಕಡೆ half inch half inch half inch ಇಟ್ಕೊಂಡು ಬಂದಾಗ. ಸೊ ಬಿಗಿನರ್ಸ್ ಏನ್ ಮಾಡ್ತೀರಾ, ಸರಿಯಾಗಿ ಮಾರ್ಜಿನ್ ನ ಕರೆಕ್ಟ್ ಹಾಫ್ ಇಂಚ್ ಹಿಡಿಯಲ್ಲ. ಏನ್ ಮಾಡ್ತೀರಾ, ಇಲ್ಲಿ ಕಾಲ್ ಇಂಚ್ ಹಿಡಿತೀರಾ, ಇದಕ್ಕೆ ಇದನ್ನ ಅಟ್ಯಾಚ್ ಮಾಡುವಾಗ ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಪಟ್ಟಿನ ಅಟ್ಯಾಚ್ ಮಾಡುವಾಗ ಇದ್ರಲ್ಲಿ ಕಾಲ್ ಇಂಚು ಇದ್ರಲ್ಲಿ ಕಾಲ್ ಇಂಚು ತಗೊಳ್ತೀರಾ. ಆಮೇಲೆ ಇಲ್ಲಿ ಕಾಲ್ ಇಂಚ್ ಇನ್ವೆಸ್ಟ್ ಮಾಡ್ತೀರಾ, ಡಾಟ್ಸ್ ನ ಕಾಲ್ ಇಂಚ್ ಹಿಡ್ದಿರ್ತೀರಾ. ಅವಾಗ ಏನಾಗುತ್ತೆ, ಅದ್ 2 ಇಂಚು 2 ಇಂಚ್ ಎಕ್ಸ್ಟ್ರಾ ತಗೊಳ್ತೀವಲ್ಲ, ಅದು ಕಂಪ್ಲೀಟ್ ಆಗಿ ಸೀಮಿಂಗ್ ಅಲೈನ್ಸ್ ಅಂತ ತಗೊಂಡಿರಲ್ಲ. ಹಾಗೆ ಕಾಲ್ ಕಾಲ್ ಇಂಚ್ ಹಿಡಿದ್ಬಿಟ್ಟು ಏನ್ ಮಾಡ್ತೀರಾ ನೀವು, ಉದ್ದ ಕಾಲ್ ಕಾಲ್ ಇಂಚ್ ಹಿಡಿದು ಬಿಡ್ತೀರಾ. ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಈ ಫ್ರಂಟ್ ಪಾರ್ಟ್ ಅನ್ನೋದೇನಾಗುತ್ತೆ, ಬ್ಯಾಕ್ ಪಾರ್ಟ್ಗಿನ್ನ ಉದ್ದ ಬಂದ್ಬಿಡುತ್ತೆ. 2 ಇಂಚ್ ಹೇಳ್ದಾಗ್ಲೇನೆ ಇದಕ್ಕೆ ಬಂದಿದೆ ನನಗೆ ಕಮೆಂಟ್ಸ್, ಮೇಡಮ್ ನಮ್ದು ಫ್ರಂಟ್ ಪಾರ್ಟ್ ಉದ್ದ ಬಂತು. ಏನಕ್ಕೆ ಫ್ರಂಟ್ ಪಾರ್ಟ್ ಉದ್ದ ಬಂತು? ಮಿನಿಮಮ್ ಇಲ್ಲಿ ಹಾಫ್ ಇಂಚ್ ಹಿಡಿಲೇಬೇಕು. ಅದಾದ್ಮೇಲೆ ಫ್ರಂಟ್ ಪಟ್ಟಿಗೆ ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಪಟ್ಟಿ ಇಲ್ಲಿ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಮಿನಿಮಮ್ ಹಿಡಿಬೇಕು. ಅದಾದ್ಮೇಲೆ ಈ ಡಾಟ್ಗೆ ಹಾಫ್ ಇಂಚ್ ಹಿಡಿಬೇಕು, ಅದಾದ್ಮೇಲೆ ಇಲ್ಲಿಗೆ ಹಾಫ್ ಇಂಚ್ ಹಿಡಿಬೇಕು. ಸೊ ಹಿಡ್ದಿಲ್ಲ ಅಂದ್ರೆ ಅದು ವಾಶ್ ಮಾಡ್ತಾ ವಾಶ್ ಮಾಡ್ತಾ ಏನಾಗುತ್ತೆ ಹೇಳಿ, ಬಿಟ್ಕೊಳ್ಳುತ್ತೆ. ಸೊ ಆ ಪ್ರಾಬ್ಲಮ್ ಬರುತ್ತೆ. ಅವಾಗ ನಾನು 2.5 ಇಂಚ್ ಆಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿದ್ನಲ್ಲ, ಸೊ ಅದನ್ನ ಫಾಲೋ ಮಾಡಿ ಸುಮಾರು ಜನ ಏನ್ ಮಾಡಿದ್ರು, ಫ್ರಂಟ್ ಪಟ್ಟಿ ಉದ್ದ ಬರುತ್ತೆ, ಫ್ರಂಟ್ ಪಾರ್ಟ್ ಉದ್ದ ಬರುತ್ತೆ ಅಂತ ಕಮೆಂಟ್ಸ್ ಬಂತು. ಸೊ ಆವಾಗ ನಾನು ಯೋಚನೆ ಮಾಡಿದೆ, ಏನಕ್ಕೆ ಫ್ರಂಟ್ ಪಾರ್ಟ್ ಉದ್ದ ಬರುತ್ತೆ, ನನಗೆ ಕರೆಕ್ಟ್ ಆಗೇ ಬರ್ತಿದ್ಯಲ್ಲ ಅಂತ. ಸೊ ಆವಾಗ ನನಗೆ ತಲೆಗೆ ಬಂದಿದ್ದು, ಆಲ್ಮೋಸ್ಟ್ ಎಲ್ಲಾ ಬಿಗಿನರ್ಸೇ ನೋಡ್ತಾ ಇರೋದ್ರಿಂದ ಏನ್ ಮಾಡ್ತಾರೆ, ಕಾಲ್ ಕಾಲ್ ಇಂಚ್ ಹಿಡಿತಾರೆ ಸ್ಟಿಚಿಂಗ್ ಮಾಡುವಾಗ, ಅಲ್ಲಿ ಹಾಳು ಮಾಡಿರ್ತಾರೆ. ಸೊ ಆಟೋಮೆಟಿಕ್ ಆಗಿ ಅದು ಫ್ರಂಟ್ ಉದ್ದ ಬಂದಿರುತ್ತೆ. ಸೊ ಹಂಗಾಗಿ ನಾನು ಯೋಚನೆ ಮಾಡಿ 2 ಇಂಚ್ ಬರ್ಲಿ, ಇಲ್ಲಿ ಹಾಫ್ ಇಂಚ್ ಇಟ್ಕೊಳ್ಳಿ, ಇಲ್ಲಿ ಹಾಫ್ ಇಂಚ್ ಇಟ್ಕೊಳ್ಳಿ. ಸೊ ಇಲ್ಲಿ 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 ಈ ಫ್ರಂಟ್ ಪಾರ್ಟ್ಗೆ ಫ್ರಂಟ್ ಪಟ್ಟಿ ಮತ್ತೆ ಡಾಟ್ಸ್. ಸೊ ಇದು 3ರಿಂದ 1 ಇಂಚಲ್ಲಿ ಕವರ್ ಮಾಡ್ಕೊಳ್ತಾರೆ. ಸೊ ಇದು ಹಾಫ್ ಇಂಚ್, ಓಕೆನಾ? ಸೊ ಈ ತರ ಮಾಡಿದ್ರು ನೀಟಾಗಿ ಸ್ಟಿಚ್ ಮಾಡಿದ್ರೆ ಬಿಟ್ಕೊಳ್ಳಲ್ಲ. ಸೊ ಹಾಗಾಗಿ ಯಾವಾಗ ಫ್ರಂಟ್ ಪಾರ್ಟ್ ಉದ್ದ ಬರ್ತಾ ಇದೆ ಬ್ಯಾಕ್ ಪಾರ್ಟ್ಗಿನ್ನ ಅಂತ ಕಮೆಂಟ್ಸ್ ಬಂತು, ಅದಕ್ಕೋಸ್ಕರ 2.5 ಇಂಚ್ ಇದ್ದಿದ್ದನ್ನ ನಾನು 2 ಇಂಚು ಅಂತ ತೋರ್ಸ್ಕೊಳಕ್ಕೆ ಶುರು ಮಾಡಿದ್ದು. ಸೊ ಇದನ್ನ ನಾನು ಶುರು ಮಾಡೋ ಡೇನೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೆ ಒಂದು ವಿಡಿಯೋದಲ್ಲಿ. ರೆಗ್ಯುಲರ್ಸ್ ಆಗಿ ನೋಡೋರು ನೋಡಿಲ್ಲ ಆ ವಿಡಿಯೋನ, ಈಗ್ಲೂ ಹೇಳ್ತೀನಿ ಕೇಳಿ. ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಾ, ಇನ್ನೊಂದು 2 ದಿವಸ 3 ದಿವಸ ಒಂದ್ ವಾರದಲ್ಲಿ ಬರುತ್ತೆ, ಮೇಡಮ್ ನೀವ್ ಯಾಕೆ ಫಸ್ಟ್ 2.5 ತಗೊಳ್ತಿದ್ರಿ, ಈಗ ಯಾಕೆ 2 ತಗೊಳ್ತಿದ್ದೀರಾ ಅಂತ ಕಮೆಂಟ್ ಬರುತ್ತೆ. ಏನಕ್ಕಂದ್ರೆ ಈ ವಿಡಿಯೋ ನೋಡಿರಲ್ಲ, ರೆಗ್ಯುಲರ್ ಆಗಿ ವಿಡಿಯೋ ನೋಡಿರಲ್ಲ. ಸೊ ಅದೇ ಪ್ರಾಬ್ಲಮ್, ಪ್ರತಿ ದಿವಸ ನಾನು ಅದಕ್ಕೆ ಆನ್ಸರ್ ಕೊಡ್ತಾ ಕೂರಕ್ ಆಗಲ್ಲ. ಇದಾಗ್ಲೇ ಎರಡನೇ ದಿವಸ ಎರಡನೇದು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು ನೋಡಿ. ಕಮೆಂಟ್ ಬರುತ್ತೆ, ಬೇಕಾದ್ರೆ ಕಮೆಂಟ್ ಬಂದಾಗ ನಾನು ಆ ಕಮೆಂಟ್ ಬಂದ್ ಮಾರನೇ ದಿವಸನೇ ಆ ವಿಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಇದು ಪ್ರಾಬ್ಲಮ್. ಹಂಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ರೆಗ್ಯುಲರ್ ಆಗಿ ವಿಡಿಯೋ ನೋಡಿ, ನಿಮ್ಗೆ ಬಹಳನೇ ಬೆನಿಫಿಟ್ ಇದೆ, ಯೂಸ್ ಮಾಡ್ಕೊಳ್ಳಿ, ಓಕೆನಾ?
ಸೊ ಕಮೆಂಟ್ ಹಾಕಿ ಯಾರ್ಯಾರೆಲ್ಲ ರೆಗ್ಯುಲರ್ ಆಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಒಂದ್ ವಿಡಿಯೋನು ಬಿಡ್ತೀರಾ, ಸೊ ಏನೇನೆಲ್ಲ ಯೂಸ್ ಆಗಿದೆ, ಏನೇನೆಲ್ಲ ಕಲ್ತಿದ್ದೀರಾ ಅನ್ನೋದನ್ನ ದಯವಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮೆನ್ಷನ್ ಮಾಡಿ. ರೆಗ್ಯುಲರ್ ಆಗಿ ನೋಡ್ದಿದ್ದೀರೋರು ನಿಮ್ ಕಮೆಂಟ್ ನ ನೋಡಿ ಅವರು ವಿಡಿಯೋ ನೋಡಕ್ಕೆ ಶುರು ಮಾಡ್ತಾರೆ, ಓಕೆನಾ? ನೀವು ಕಳ್ಕೊಂಡಿರೋದೇನು ನನ್ನ ವಿಡಿಯೋ ನೋಡಿ ಡೈರೆಕ್ಟ್ ಆಗಿ ಹಾಕಿ. ನನ್ನ ವಿಡಿಯೋ ನೋಡಿ ನೀವು ಕಳ್ಕೊಂಡಿರೋದೇನು ಅಥವಾ ಗಳಿಸಿರೋದೇನು, ಲಾಭ ಏನು, ನಷ್ಟ ಏನಾಗಿದೆ, ನಷ್ಟ ಏನಾದ್ರೂ ಆಗಿದ್ರೆ ಖಂಡಿತ ಹೇಳಿ, ಲಾಭ ಆಗಿದ್ರೆ ಖಂಡಿತ ಅದ್ರ ಬಗ್ಗೆನೂ ಹೇಳಿ, ಏನಾದ್ರೂ ಕಲ್ತಿದ್ರೆ ಖಂಡಿತ ಅದ್ರ ಬಗ್ಗೆನೂ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಸೊ ಫ್ರಂಟ್ ಪಾರ್ಟ್ದು ಏನಿಗೆ ನಾನು 2.5 ತಗೊಳ್ತೀನಿ ಅಂತ ನಾನು ಹೇಳಿದ್ದೆ, ಸೊ ಅದು ನಿಮ್ಗೆ ಕ್ಲಿಯರ್ ಆಯ್ತು ಅನ್ಕೊಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಇಷ್ಟಕ್ಕೆ ಬಿಟ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರುತ್ತೆ, ಮೇಡಮ್ ಇವಾಗ 2.5 ತಗೊಳ್ಳೋದ 2 ಇಂಚ್ ತಗೊಳ್ಳೋದ ಅಂತ. ಸೊ ಖಂಡಿತ 2 ಇಂಚ್ ತಗೊಳ್ಳಿ. 14 ಪ್ಲಸ್ 2 ಇಂಚು 16 ಇಂಚು ಫ್ರಂಟ್, ಸೊ 15 ಇಂಚು. ಎಲ್ಲಾ ಕಡೆನೂ ಹಾಫ್ ಹಾಫ್ ಇಂಚ್ ಕವರ್ ಮಾಡ್ತೀನಿ, ನಾನು ನೀಟಾಗಿ ಹೊಲಿತೀನಿ ಅನ್ನೋಂಗಿದ್ರೆ 2.5 ಇಂಚ್ ತಗೊಳ್ಳಿ. ಇಲ್ಲ ನೀವು ಬಿಗಿನರ್ಸ್ ಆಗಿದ್ರೆ ನೀವು ಖಂಡಿತ 2 ಇಂಚ್ ತಗೊಳ್ಳಿ, ಆಯ್ತಾ? So back part front part ಲೆಂತ್ಗೆ extra ಎಷ್ಟು ತಗೊಳ್ಬೇಕು ಅನ್ನೋದು ಗೊತ್ತಾಯ್ತು. ಸೊ ನೆಕ್ಸ್ಟ್ ಶೋಲ್ಡರ್ಗೆ ಎಕ್ಸ್ಟ್ರಾ ತಗೊಳ್ಬೇಕಾ? ಶೋಲ್ಡರ್ ಬಂದು 16 ಇಂಚು, ಇದಕ್ಕೆ ಎಕ್ಸ್ಟ್ರಾ ಖಂಡಿತ ಇದಕ್ಕೆ ಯಾವುದು ಎಕ್ಸ್ಟ್ರಾ ತಗೊಳ್ಳೋ ಹಾಗಿಲ್ಲ. ಶೋಲ್ಡರ್ಗೆ ಎಕ್ಸ್ಟ್ರಾ ಯಾವುದು ತಗೊಳಗಿಲ್ಲ. ಫೋಲ್ಡೆಡ್ ಅಲ್ಲಿ ನಾವು ಬ್ಲೌಸ್ ನ ಮಾರ್ಕ್ ಹಾಕಿರ್ತೀವಿ. ಸೊ ಅವಾಗ ಶೋಲ್ಡರ್ ನ ನೀವು ಎಷ್ಟು ಇಟ್ಕೊಳ್ಬೇಕು, ಡೀಪ್ ನೆಕ್ ಗೆ ಎಷ್ಟು ಇಟ್ಕೊಳ್ಬೇಕು, ಡೀಪ್ ಲೆಸ್ ಅಂದ್ರೆ ಕಡಿಮೆ ಇರೋ ಡೀಪ್ ಎಷ್ಟು ಇಟ್ಕೊಳ್ಬೇಕು ಅನ್ನೋದನ್ನ ನೀವು ಕಲ್ತ್ಕೊಳ್ಳಿ. ಸೊ ಇದ್ರ ಬಗ್ಗೆ ಡೀಟೇಲ್ ಗೊತ್ತಿಲ್ಲ ಅಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಜುಲೈ 6ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಜಾಯಿನ್ ಆಗಿ. ಏನಕ್ಕಂದ್ರೆ ಒಂದೇ ವರ್ಡ್ ಅಲ್ಲಿ ಹೇಳಿದ್ರೆ ಅದು ನಿಮಗೆ ಅರ್ಥ ಆಗಲ್ಲ, ತಲೆಗೆ ಹೋಗಲ್ಲ. ನೀಟಾಗಿ ಕಲಿಬೇಕು ಅನ್ನೋಗಿದ್ರೆ, ಆಸೆ ಇದ್ರೆ, ನೋಟ್ಸ್ ಎಲ್ಲ ಬೇಕು, ನೀಟಾಗಿ ಕಟಿಂಗ್ ಸ್ಟಿಚಿಂಗ್ ಕಲಿಬೇಕು ಅನ್ನೋ ಆಸೆ ಇದ್ರೆ ಜುಲೈ 6ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ, ಜಾಯಿನ್ ಆಗಿ. ಸೊ ಅಲ್ಲಿ ನಿಮ್ಗೆ ಪ್ರತಿಯೊಂದೂ ಇರುತ್ತೆ, ಹೇಳಿದ್ನಲ್ಲ ಅವಾಗ್ಲೇ ಹೇಳಿದ್ನಲ್ಲ ಅದು ಇರುತ್ತೆ. ಸೊ ಈ ನನ್ನ 20 ವರ್ಷ ಸರ್ವಿಸ್ ಅಲ್ಲಿ ನಾನು ಏನ್ ಕಲ್ತ್ಕೊಂಡಿದೀನಿ, ಡೀಪ್ ನೆಕ್ಗೆ ಎಷ್ಟು ಇಡಬೇಕು, ಡೀಪ್ ಕಡಿಮೆ ಇದ್ದಾಗ ಎಷ್ಟು ಇಡಬೇಕು, ಸೊ ಅದ್ರದ್ದು ಒಂದು ಚಾರ್ಟ್ ಕೂಡ ನಿಮಗೆ ಸಿಗುತ್ತೆ. ಆ ಚಾರ್ಟ್ ಇಟ್ಕೊಂಡು ನೀವು ಅದ್ ಲೈಫ್ ಲಾಂಗ್ ಯೂಸ್ ಮಾಡ್ಕೊಂಡು ಡೀಪ್ ನೆಕ್ಗೆ ಎಷ್ಟು ಇಡಬೇಕು, ಶೋಲ್ಡರ್ ಡೀಪ್ ಕಡಿಮೆ ಇರೋದಕ್ಕೆ ಎಷ್ಟು ಶೋಲ್ಡರ್ ಇಡಬೇಕು, ಸೊ ಇದೆಲ್ಲ ಆರಾಮಾಗಿ ಕಲಿತೀರಾ, ಓಕೆನಾ? ಅದಾದ್ಮೇಲೆ ಹಾಗಾಗಿ ಇಲ್ಲಿ ಶೋಲ್ಡರ್ಗೆ ಎಕ್ಸ್ಟ್ರಾ ಯಾವುದು ಇಲ್ಲ, ಶೋಲ್ಡರ್ನ ನೀವು ನೋಡ್ಕೊಂಡು ಇಟ್ಕೊಳ್ಬೇಕು. ಅದಾದ್ಮೇಲೆ upper chest. So upper chest ಬಂದು 37 ಇಂಚು, 37 ಇಂಚು ಪ್ಲಸ್ 4 ಇಂಚು ಡಿವೈಡ್ ಮಾಡ್ಬೇಕು. ಇಲ್ಲ ನಿಮ್ಗೆ ಈ ತರ ಹೇಳ್ಕೊಟ್ರೆ ಕನ್ಫ್ಯೂಷನ್ ಮಾಡ್ಕೊಳ್ತೀರಾ, ಡೈಲಿ ಹೇಗೆ ಹೇಳ್ಕೊಡ್ತೀನಿ ಹಾಗೆ ಹೇಳ್ತೀನಿ. ಅಪ್ಪರ್ ಚೆಸ್ಟ್ ಬಂದು 37 ಇಂಚು, ಅದನ್ನ 4ರಿಂದ ಡಿವೈಡೆಡ್ ಬೈ ಮಾಡಿ. ಸೊ ಎಷ್ಟಾಯ್ತು, 9.25 ಆಯ್ತು. ಸೊ 9.25 ನಾವು ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕುವಾಗ ಎದೆ ಸುತ್ತಳತೆಯ 1/4 ಭಾಗ ಅಂತೇಳಿ ಹಾಕ್ತಿವಿ. ಸೊ ಆವಾಗ 9.25ಗೆ ಪ್ಲಸ್ 3 ಇಂಚು ಆಡ್ ಮಾಡ್ಕೊಳ್ಳಿ, 12.25 ಆಗುತ್ತೆ. ಸೊ ಯಾರ್ಯಾರೆಲ್ಲ ನನ್ ಕಟಿಂಗ್ ನ ಫಾಲೋ ಮಾಡ್ತಾ ಇದ್ದೀರಾ, ಸೊ ಅವರು 3 ಇಂಚ್ ಆಡ್ ಮಾಡ್ಕೊಳ್ಳಿ. ಕೆಲವ್ರು ಕೇಳ್ತಾರೆ ಮೇಡಮ್ 2 ಇಂಚ್ ಸಾಕಲ್ವಾ ಅಂತ. ಸೊ ಸುಮಾರಷ್ಟು ಬ್ಲೌಸ್ ಕಟಿಂಗ್ ನ ತೋರಿಸಿದೀನಿ, ನೆಕ್ಸ್ಟ್ ತೋರಿಸ್ತೀನಿ. ಸೊ ನೆಕ್ಸ್ಟ್ blouse cutting ತೋರಿಸ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ನಿಮ್ಗೆ ಲಾಸ್ಟ್ ಅಲ್ಲಿ ಡೀಟೇಲ್ ಹೇಳ್ತೀನಿ. ಒಂದು ವಿಭಿನ್ನವಾಗಿರುವಂತಹ ಬ್ಲೌಸ್ ನ ಕಟಿಂಗ್, ಸೊ ಅದನ್ನ ತೋರಿಸ್ತಾ ಇದ್ದೀನಿ, ಮಿಸ್ ಮಾಡ್ಕೊಂಬೇಡಿ.
12.25. ಸೊ ಅಗಲವ ನಾವು ಚೆಸ್ಟ್, ಅಪ್ಪರ್ ಚೆಸ್ಟ್ ಏನಿದು ಫೋಲ್ಡ್ ಮಾಡಿಬಿಟ್ಟು ನಾವು ಹಾಕುವಾಗ 2 ಇಂಚ್ ತಗೊಂಡ್ರೆ ಶಾರ್ಟೇಜ್ ಬರುತ್ತೆ. ಸೊ ನೀವು ಯಾವುದೋ ಬೇರೆ ಮೆಥಡ್ನ ನೋಡಿ ಅಥವಾ ಬೇರೆ ಬೇರೆಯವ್ರನ್ನ ಮೆಥಡ್ನ ನೋಡಿ ನನ್ನ ಕ್ವಶನ್ ಮಾಡಬೇಡಿ. ನಾನು ಏನ್ ಹೇಳ್ಕೊಡ್ತಾ ಇದೀನಿ ಖಂಡಿತ ಅದನ್ನ ಫಾಲೋ ಮಾಡಿ, ಎಕ್ಸಾಕ್ಟ್ ಆಗಿ ಬ್ಲೌಸ್ ಬರುತ್ತೆ, ನಿಮಗೆ ಏನ್ ಬಟ್ಟೆ ಇದು ವೇಸ್ಟ್ ಆಗಲ್ಲ, ಓಕೆನಾ? 12.25 ಇಂಚು ತಗೋಬೇಕು ಫೋಲ್ಡೆಡ್ ಅಲ್ಲಿ ಹಾಕುವಾಗ. ಸೊ ಅದಾದ್ಮೇಲೆ ಮಿಡಲ್ ಚೆಸ್ಟ್. ಸೊ ಮಿಡಲ್ ಚೆಸ್ಟ್ ಬಂದು 39 ಇಂಚು ಡಿವೈಡೆಡ್ ಬೈ 4 ಇಂದ ಡಿವೈಡೆಡ್ ಬೈ 4 ಮಾಡಿದಾಗ ಸೊ ನಮ್ಗೆ ಬರುವಂಥದ್ದು 9.75 ಇಂಚು, 9.75 ಇಂಚು, 9.75 ಇಂಚು. ಸೊ ಆಲ್ರೆಡಿ ನಾವು ಅಪ್ಪರ್ ಚೆಸ್ಟ್ ತಗೊಂಡಾಗ್ಲೇ ಬಟ್ಟೆನಲ್ಲಿ 3 ಇಂಚ್ ಎಕ್ಸ್ಟ್ರಾ ತಗೊಂಡ್ಬಿಟ್ಟಿರ್ತೀವಿ. ಸೊ ಇಲ್ಲಿ ಯಾವ್ದು ಎಕ್ಸ್ಟ್ರಾ ತಗೊಳಂಗಿಲ್ಲ. 9.75 ಇಂಚು ಏನ್ ನಮ್ ಬಸ್ ಫುಲ್ ಬಸ್ಟ್ ರೌಂಡ್ ಇದೆ, ಸೊ ಅದನ್ನ ಅಲ್ಲಿ ಎಕ್ಸಾಕ್ಟ್ ಆಗಿ ಹಾಕಿ, ಅದ್ರದ್ದೇನ್ ತೊಂದರೆ ಇಲ್ಲ, ಎಕ್ಸ್ಟ್ರಾನು ತಗೊಳ್ಬೇಡಿ, ಏನು ಹಾಕ್ಬೇಡಿ, ಓಕೆನಾ? ಸೊ ಅಪ್ಪರ್ ಚೆಸ್ಟ್ ಅಷ್ಟೇ ಏನಿದೆ ಅದನ್ನ ಹಾಕಿ. ಬಟ್ ಅಪ್ಪರ್ ಚೆಸ್ಟ್ ತಗೊಳ್ಳೋವಾಗ ನಾವು ಬಟ್ಟೆನ ಡಿಸೈಡ್ ಮಾಡ್ತೀವಿ ಎಷ್ಟು ತಗೊಳ್ಬೇಕು ಅಂತ. ಸೊ ಮಿಡಲ್ ಚೆಸ್ಟ್ಗೆ ಎಕ್ಸ್ಟ್ರಾ ತಗೊಳಂಗಿಲ್ಲ. ನೋಡಿ, ಇವಾಗ ಅಪ್ಪರ್ ಚೆಸ್ಟ್ ನ ನಾವು ಈ ರೀತಿ ಫೋಲ್ಡ್ ಮಾಡಿ ತಗೊಂಡಿರ್ತೀವಿ. ಲೈನಿಂಗ್ ನ ನಾವು ಫೋಲ್ಡ್ ಮಾಡಿ ತಗೊಳ್ತೀವಿ ಏನು ಮಾರ್ಕ್ ಮಾಡ್ಲಿಕ್ಕೆ. ಸೊ ನೆಕ್ಸ್ಟ್ ಕಟಿಂಗ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಕಟಿಂಗ್ ವಿಡಿಯೋ ಇದೆ, ತುಂಬಾನೇ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ, ಮಿಸ್ ಮಾಡ್ಕೊಂಬೇಡಿ ಆಯ್ತಾ. ನೋಡಿ, ಈ ರೀತಿ ತಗೊಂಡಿರ್ತೀವಿ. ಸೊ ಈ ರೀತಿ ತಗೊಂಡಾಗ ಅಪ್ಪರ್ ಚೆಸ್ಟ್ ಏನಿದೆ ಅದಕ್ಕಿಂತ 3 ಇಂಚ್ ಎಕ್ಸ್ಟ್ರಾ ಆಡ್ ಮಾಡಿ ಕಟ್ ಮಾಡ್ಕೊಂಡಿರ್ತೀವಿ ಫ್ರಂಟ್ ಪಾರ್ಟ್ನ, ಆಯ್ತಾ. ಅದಾದ್ಮೇಲೆ ನಾವು ಯಾವ್ದು ಎಕ್ಸ್ಟ್ರಾ ತಗೊಳಂಗಿಲ್ಲ. ಸೊ ನೆಕ್ಸ್ಟ್ ಕಟಿಂಗ್ ವಿಡಿಯೋ ನೋಡಿ, ಮಿಸ್ ಮಾಡ್ಕೊಂಬೇಡಿ. ಸೊ ಇಲ್ಲಿ ಯಾವ್ದು ಎಕ್ಸ್ಟ್ರಾ ಆಡ್ ಮಾಡಂಗಿಲ್ಲ. ಅದಾದ್ಮೇಲೆ ವೇಸ್ಟ್ ರೌಂಡ್, ವೇಸ್ಟ್ ರೌಂಡು ಅಷ್ಟೇ. ಸೊ ಎಷ್ಟು ಬಂದಿದೆ, 35 ಇಂಚ್ ಬಂದಿದೆ. ಡಿವೈಡೆಡ್ ಬೈ 4 ಮಾಡಿ, ಸೊ 8.75 ಆಗುತ್ತೆ. ಸೊ ಅದೇನಿದೆ ಅದನ್ನ ಮಾರ್ಕ್ ಮಾಡಿ, ಇಲ್ಲೂ ಯಾವ್ದು ಎಕ್ಸ್ಟ್ರಾ ತಗೊಳಂಗಿಲ್ಲ, ಓಕೆನಾ. ಅದಾದ್ಮೇಲೆ ನಿಮ್ಗೆ ಆರ್ಮೋಲ್ ರೌಂಡ್ ಇಲ್ಲಿ ಬರೀತೀನಿ ನೋಡಿ, ಆರ್ಮೋಲ್ ರೌಂಡ್. ಸೊ ಇಲ್ಲಿ ಆರ್ಮೋಲ್ ರೌಂಡ್ ಬರ್ದೀನಿ, ಎಕ್ಸ್ಟ್ರಾ ತಗೊಳ್ಬೇಕಾ? ನೋ, ಎಕ್ಸ್ಟ್ರಾ ತಗೊಳಂಗಿಲ್ಲ. ಏನಿದೆ ಅದನ್ನ ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕುವಾಗ ಡಿವೈಡ್ ಮಾಡಿ ಅದ್ರಲ್ಲಿ ಅರ್ಧ ಏನಿದೆ 15 ಇಂಚು ಅಂದ್ರೆ 7.5 ಬರುತ್ತೆ. ಸೊ ಅದನ್ನ ನೀವು ಅಲ್ಲಿ ಹಾಕಿ, ಓಕೆನಾ. ಅಪೆಕ್ಸ್ ಪಾಯಿಂಟ್ 10.5. ಸೊ ಇದು ಅಪೆಕ್ಸ್ ಪಾಯಿಂಟ್ ಅಂದ್ರೆ ನಮ್ ಫುಲ್ ಬಸ್ಟ್ ಇಲ್ಲಿಂದ ಇಲ್ಲಿಗೆ. ಸೊ ಇಲ್ಲಿ ಲೆಂತ್, ಅಪೆಕ್ಸ್ ಪಾಯಿಂಟ್ ಲೆಂತ್ ಹಾಕುವಾಗ ಪ್ಲಸ್ ಹಾಫ್ ಇಂಚ್. ಸೊ ಏನಕ್ಕೆ ಹೇಳಿ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಸೊ ಹಾಗಾಗಿ ಪ್ಲಸ್ ಹಾಫ್ ಇಂಚ್ 11 ಇಂಚಿಗೆ ಹಾಕೊಳ್ಳಿ. Next front deep, front deep ಅಷ್ಟೇ. ಫ್ರಂಟ್ ಡೀಪ್ ನಮ್ಗೆ ರೆಡಿ 7 ಇಂಚ್ ಬೇಕಂದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ ಸೇರ್ಸ್ಕೊಬೇಕು, ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಸೊ ಪ್ಲಸ್ ಹಾಫ್ ಇಂಚ್. ಅದಾದ್ಮೇಲೆ ಬ್ಯಾಕ್ ಡೀಪು ಅಷ್ಟೇ, front half inch, sorry plus half inch, ಏನಕ್ಕೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಸೊ ಹಂಗಾಗಿ ಸ್ಲೀವ್ ಲೆಂತ್ಗೆ ಪ್ಲಸ್ 1 ಇಂಚ್. ಏನಕ್ಕೆ 1 ಇಂಚು? ಸೊ ಮೇಲ್ಗಡೆ ಸ್ಲೀವ್ ಅಟ್ಯಾಚ್ ಮಾಡುವಾಗ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಲೈನಿಂಗ್ ನಲ್ಲಿ ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡುವಾಗ. ಸೊ ಅದಾದ್ಮೇಲೆ ಸ್ಲೀವ್ ರೌಂಡ್ಗೆ ಎಕ್ಸ್ಟ್ರಾ ಯಾವ್ದು ಇಲ್ಲ, ಅದೇನಿದೆ ಸೊ ಅಷ್ಟು 10.5 ಇದ್ರೆ ಫೋಲ್ಡೆಡ್ ಅಲ್ಲಿ ನಾವು ಮಾರ್ಕ್ ಹಾಕುವಾಗ ಅದು 5.25 ಬರುತ್ತೆ, 5.25 ಇಂಚಿಗೆ ಮಾರ್ಕ್ ಹಾಕೋದು. ಸೊ ಇದಿಷ್ಟು ಮೆಷರ್ಮೆಂಟ್ಸ್ಗೆ ನಾವು ಎಷ್ಟು ಆಡ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಡೀಟೇಲ್ಸ್ ಸಿಕ್ತು. ಫ್ರಂಟ್ಗೆ 2 ಇಂಚ 2.5 ಇಂಚ ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು, ಓಕೆನಾ.
ಸೊ ಇದಿಷ್ಟು ಇವತ್ತಿನ ವಿಡಿಯೋನ ಡೀಟೇಲ್. ಸೊ ನೆಕ್ಸ್ಟು ನಿಮಗೆ ಸುಮಾರು ಜನ ಕೇಳ್ತಿದ್ರಿ, ಮೇಡಮ್ ಏನು ಮೆಷರ್ಮೆಂಟ್, ಬಾಡಿ ಮೆಷರ್ಮೆಂಟ್ ತೆಗ್ದಿದ್ದೀರಾ, ಸೊ ಅದ್ರದ್ದೇ ನಮಗೆ ಕಟಿಂಗ್ ವಿಡಿಯೋ ತೋರಿಸಿ ಅಂತ ಹೇಳಿ. ಖಂಡಿತ ಇಲ್ಲ, ಇದು ನಾರ್ಮಲ್. ಸೊ ನಂತರ ಮೀಡಿಯಂ ಇರೋಳು ನಂದೇ ಅದು ಮೀಡಿಯಂ ಅಂತಂದ್ರೆ ಎಲ್ ಸೈಜು. ಇದ್ರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ನಾರ್ಮಲ್ ಆಗಿ ಈ ತರ ಮೆಷರ್ಮೆಂಟ್ಸ್ ನಿಮ್ಮ ಹತ್ರ ಎಲ್ಲ ಹತ್ರ ಅರ್ಧಾಡ್ತಿರುತ್ತೆ. ಬಟ್ ಒಂದು ಮೆಷರ್ಮೆಂಟ್ಸ್ ಇದೆ. ಅಪ್ಪರ್ ಚೆಸ್ಟ್ ಬಂದು 37, ಮಿಡಲ್ ಚೆಸ್ಟ್ ಬಂದು 41. ಸೊ ಈ ಮೆಷರ್ಮೆಂಟ್ ಬ್ಲೌಸ್, ಓಕೆನಾ? ಈ ಮೆಷರ್ಮೆಂಟ್ ಬ್ಲೌಸ್ ಬಂದಿದೆ, ನೋಡ್ಬೋದು. ಮಿಡಲ್ ಚೆಸ್ಟ್ ಬಂದು, ಸಾರಿ, ಅಪ್ಪರ್ ಚೆಸ್ಟ್ ಬಂದು 37, ಮಿಡಲ್ ಚೆಸ್ಟ್ ಬಂದು 39 ಇಂಚು. ಸೊ ಇಲ್ಲಿ ಅಪ್ಪರ್ ಚೆಸ್ಟ್ ಬಂದು 37, ಸೇಮ್ ನಂದೇ ಮೆಷರ್ಮೆಂಟ್ 37 37, ಬಟ್ ಮಿಡಲ್ ಚೆಸ್ಟ್ ಬಂದು 41 ಇಂಚು. ಈ ಪೋರ್ಷನ್ ಏನಿದೆ ನಂದೇ ಮೆಷರ್ಮೆಂಟ್ ಇದೆ, ಬಟ್ ಫುಲ್ ಬಸ್ಟ್ ಏನಿದೆ ಅದು ಜಾಸ್ತಿ ಮೆಷರ್ಮೆಂಟ್ ಇದೆ. ಈ ರೀತಿ ಬಂದಾಗ ನಾನು ಇಲ್ಲಿ ಹೇಳಿದ್ನಲ್ಲ, ಏನ್ ಅಪ್ಪರ್ ಚೆಸ್ಟ್ ಇದೆ ಡಿವೈಡೆಡ್ ಬೈ ಮಾಡಿ 9.25 ಇಂಚು ಪ್ಲಸ್ 3 ಇಂಚು ಸೇರಿಸಿ ಎಕ್ಸ್ಟ್ರಾ ತಗೊಳ್ಳಿ ಅಂತ. ಸೊ ಈ ರೀತಿ ಬಂದಾಗ ಮಿಡಲ್ ಚೆಸ್ಟ್ 41 ಬಂದಾಗ ನೀವು ಎಕ್ಸ್ಟ್ರಾ ತಗೊಳ್ಬೇಕು. ಎಷ್ಟು ಎಕ್ಸ್ಟ್ರಾ ತಗೊಳ್ಬೇಕು ನೆಕ್ಸ್ಟ್ ವಿಡಿಯೋದಲ್ಲಿ ವೆಯ್ಟ್ ಮಾಡಿ. ಸೊ ಅದಾದ್ಮೇಲೆ ನೆಕ್ಸ್ಟು ನಿಮ್ಮ ಕಟಿಂಗ್ ವಿಡಿಯೋದಲ್ಲಿ ನಿಮಗೆ ಬಹಳಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಈ ರೀತಿ ಮಿಡಲ್ ಚೆಸ್ಟ್ ಏನು ರೌಂಡ್ ಇದೆ 41 ಇಂಚ್ ಇದೆ, ಮಿಡಲ್ ಚೆಸ್ಟ್ ಏನ್ 41 ಇಂಚ್ ಇದೆ. ಈ ರೀತಿ ಬಂದಾಗ ಆರ್ಮೋಲ್ ಆಟೋಮೆಟಿಕ್ ಆಗಿ ದೊಡ್ಡದಾಗಿರುತ್ತೆ. ಸೊ ಆವಾಗ ಹೆಂಗ್ ನಾವು ಕಟಿಂಗ್ ಮಾಡಬೇಕು, ಬಹಳಷ್ಟು ಇನ್ಫಾರ್ಮೇಶನ್ ಇದೆ. ಸೊ ಮಿಸ್ ಮಾಡಬೇಡಿ. ವಿಭಿನ್ನವಾಗಿರುವಂತಹ ರೇರ್ ಆಗಿ ಸಿಗುವಂತಹ ಬ್ಲೌಸ್ ಮೆಷರ್ಮೆಂಟ್ಸ್ ನ ನಾವು ರೆಗ್ಯುಲರ್ ಆಗಿ ಮಾಡುವಂತಹ ಬ್ಲೌಸ್ ಕಟಿಂಗ್ ನ ತರ ಮಾಡೋಕ್ಕಾಗಲ್ಲ, ಅದಕ್ಕೆ ಚೇಂಜಸ್ ಇದೆ. ಸೊ ಅದು ಏನ್ ಚೇಂಜಸ್, ಹೇಗ್ ಕಟಿಂಗ್ ಮಾಡ್ಬೇಕು ಅನ್ನೋದು ತಿಳ್ಕೊಳ್ಬೇಕಂದ್ರೆ ಮಿಸ್ ಮಾಡ್ದಿರಾ ನೆಕ್ಸ್ಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜುಲೈ 6ನೇ ತಾರೀಕಿಂದ ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಇದು ಬಂದು 3 ತಿಂಗಳು ಕೋರ್ಸ್. 3 ತಿಂಗಳು ಕೋರ್ಸ್ ಅಲ್ಲಿ ನಿಮ್ಗೆ 2000 ರೂಪಾಯಿ ಚಾರ್ಜ್ ಆಗಿರುತ್ತೆ. ಹೇಳಿದ್ನಲ್ಲ, ವಿತ್ ಚಾರ್ಟ್ ಇರುತ್ತೆ, ವಿತ್ ಬಾಡಿ ಮೆಷರ್ಮೆಂಟ್ ಇರುತ್ತೆ, ವಿತ್ ಕಟಿಂಗ್ ಇರುತ್ತೆ, ವಿತ್ ಸ್ಟಿಚಿಂಗ್ ಇರುತ್ತೆ, ವಿತ್ ಡೀಟೇಲ್ಸ್, ಓಕೆನಾ? So with notes. So miss ಮಾಡ್ಕೊಂಬೇಡಿ basic online class. So official ಆಗಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಜನ ನನ್ಗೆ ಬಹಳಷ್ಟು ಕಾಲ್ ಮಾಡಿ ಅವ್ರು ಆಲ್ರೆಡಿ ಪೇ ಮಾಡಕ್ ಶುರು ಮಾಡಿದ್ರು, ಬಟ್ ಇಷ್ಟು ದಿವಸ ನಾನು ಮಾಡ್ಕೊಂಡಿಲ್ಲ. ಸೊ ಯಾರ್ಯಾರೆಲ್ಲ ಪೇ ಮಾಡ್ಲಾ ಅಂತ ಏನ್ ಡೇಟ್ ಎಲ್ಲ ಕೇಳ್ತಿದ್ರಿ, ನೀವು ಇನ್ನು ಮೇಲೆ ಇನ್ನು ಮುಂದಕ್ಕೆ ನೀವು ಪೇ ಮಾಡಕ್ ಶುರು ಮಾಡಬಹುದು. 6ನೇ ತಾರೀಕಿಂದ ಶುರುವಾಗ್ತಾ ಇದೆ, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.